ಹಾಯ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ತಲೆಕಾಲು ಸಾಂಬಾರು ಮಾಡ್ತಿದ್ದೀನಿ. ತಲೆಕಾಲು ಅರಿಶಿನ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎರಡು ಈರುಳ್ಳಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೆ, ರುಬ್ಕೊಂಡಿದ್ದೀನಿ. ಕಡಲೆ, ಏಲಕ್ಕಿ, ಚಕ್ಕೆ, ಲವಂಗ ಎರಡೂ ರುಬ್ಕೊಂಬರ್ತೀನಿ. ಎರಡನ್ನೂ ಸಬ್ ಸಪ್ರೇಟ್ ರುಬ್ಕೊಂಬರ್ಬೇಕು. ನೋಡಿ, ಈಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಈಗ ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಅದೇ ಕಾಲು ಸಾರು ಇಡ್ಲಿ ಜೊತೆ, ತಟ್ಟೆ ಇಡ್ಲಿ ಜೊತೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೀವು ರೆಸಿಪಿ ಕ್ಲೀನಾಗಿ ನೋಡ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ನೀವು ಮಾಡ್ಕೊಳ್ಳಿ. ಯಾರ್ಯಾರು ಮೊದಲನೇ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿರಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಎಣ್ಣೆ ಸ್ವಲ್ಪ ಫ್ರೈ ಆಗೋ ಥರ, ಹಸಿ ವಾಸನೆ ಹೋಗೋ ಥರ ತಿರುಗಿಸ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದನ್ನ ಹೋಗಂಗೆ ತಿರುಗಿಸ್ಕೊಂತ ಇದ್ರೆ ಈಗ ಎಣ್ಣೆ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಶುಂಠಿ, ಈರುಳ್ಳಿ ಎಲ್ಲ ತೋರಿಸಿದ್ನಲ್ಲ, ಅದು ರುಬ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದೊಂದು ಸತಿ ಎಲ್ಲ ಫ್ರೈ ಮಾಡ್ಕೊಳ್ಳಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಎಲ್ಲ ನಾನು ಈ ಥರ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೇನೆ ಎರಡು ಸ್ಪೂನು ಖಾರದ ಪೌಡ್ರಿ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನೀಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅದು ಜಾರಲ್ಲಿ ರುಬ್ಕೊಂಡು ಬಂದಿದ್ನಲ್ಲ, ಅದರಲ್ಲೇ ಒಂದು ಜಾರ್ ನೀರು ಹಾಕ್ತಾ ಇದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಕ್ಯಾಪ್ ಹಾಕ್ಬಿಟ್ಟು ಮೂರು ವಿಷಲ್ ಕೂಗ್ಸೋಣ. ನೋಡಿ, ನಾನೀಗ ಕ್ಯಾಪ್ ತೆಗಿತಾ ಇದ್ದೀನಿ. ಮೂರು ವಿಷಲ್ ಕೂಗ್ಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ತೆಂಗಿನಕಾಯಿ ರುಬ್ಕೊಂಡ್ ಬಂದಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಬೆಂದಿದೆ. ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇನ್ನೆರಡು ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಈಗ ಕ್ಯಾಪ್ ಹಾಕ್ಬಿಟ್ಟು ಇನ್ನೆರಡು ವಿಷಲ್ ಕೂಗಿಸ್ಕೊಳ್ಳೋಣ. ನೋಡಿ, ತಟ್ಟೆ ಇಡ್ಲಿ ಜೊತೆಗೆ ತಲೆಕಾಲು ಸಾಂಬಾರು ಸೂಪರಾಗಿರುತ್ತೆ. ಇಲ್ಲಿ ನೋಡಿ, ಹಾಗೆ ಬ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇಬ್ಬರಿಗೆ ಬಡಿಸ್ತಾ ಇದ್ದೀನಿ. ಅವ್ರ ಟೇಸ್ಟ್ ನೋಡ್ಬಿಟ್ಟು ಹೇಗೆ ಅಂತ ಹೇಳ್ತಾರೆ. ಅದ್ರ ಜೊತೆಗೇನೆ ಚಿಕನ್ ಕಬಾಬು ಮಾಡಿದ್ದೀನಿ. ನೋಡಿ, ಇವಾಗ ಈ ಈ ವೆದರ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಕುತ್ಕೊಂಡು ತಿಂತಾ ಇದ್ರೆ. ಈಗ ನಾನು ಅವ್ರಿಗೆ ಸರ್ವ್ ಮಾಡ್ತೀನಿ, ಅವ್ರ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಓಕೆ,
ಆಹಾ.
ವಾವ್, ಸೂಪರ್ ಆಗಿದೆ ನೋಡಿ.
ಬನ್ನಿ.
ಸವಿಯಲು ತುಂಬಾ ರುಚಿಕರವಾಗಿದೆ. ತಲೆಕಾಲು ಸಾಂಬಾರ್ ಜೊತೆಗೆ ಇಡ್ಲಿ.
ಆಹಾ, ಹನಿ ಹನಿ ಮಳೆ ಹನಿಗೂ ಈ ವಾತಾವರಣಕ್ಕೂ ತಂಪಾದ ವಾತಾವರಣ ಇದೆ. ಬಿಸಿ ಬಿಸಿ ಕಾಲ್ಸಾರು ಇದೆ.
ವಾವ್,
ಹ್ಮ್.
ತುಂಬಾ ಟೇಸ್ಟಿಯಾಗಿದೆ ನೋಡ್ರಿ. ಬಾಯಲ್ಲಿ ಇಟ್ಟರೆ ಹಂಗೆ ಕರಗೋಗ್ತಾ ಇದೆ.
ಆಹಾ.
ತುಂಬಾ ಸ್ಮೂತ್ ಆಗಿ ಬೆಂದಿದೆ. ಇಡ್ಲಿ ಜೊತೆಗೆ ಕಾಂಬಿನೇಷನ್ನು ಮತ್ತೆ ಕಬಾಬು, ಬೆಳ್ಳುಳ್ಳಿ ಕಬಾಬು, ಇಡ್ಲಿ, ತಲೆಕಾಲು ಸಾಂಬಾರ್ ಸೂಪರ್.
ಹ್ಮ್, ಅದ್ಭುತ.
ಮಾಡ್ತಾ ಇದ್ರೆ ಕಳೆದೋಗ್ಬಿಡ್ತೀರ. Wow, super. ಬನ್ನಿ ಕಬಾಬು ಜೊತೆಲಿ ಟೇಸ್ಟ್ ಮಾಡೋಣ. ನೋಡ್ರಿ, ತುಂಬಿ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ.
ನೋಡಿ, ನೀವು ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ನೋಡಿ, ನಾನು ಏನೇನು ಮಸಾಲೆ ಹಾಕಿದ್ದೆ ಅಂತ ಎಲ್ಲ ನಿಮಗೆ ಹೇಳಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಅವ್ರು ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ ಒತ್ತಿರಿ, ವಿಡಿಯೋ ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ. Thank you for watching the video.